ನಮಸ್ಕಾರ ವೀಕ್ಷಕರೇ, ದೈವ ದೇವಸ್ಥಾನಗಳ ಪಯಣದೊಂದಿಗೆ ಅಲ್ಲಿನ ಸ್ಥಳ ಪುರಾಣ, ಕಾರಣಿಕತೆ ಇವೆಲ್ಲವನ್ನ ಪ್ರಚುರಪಡಿಸುವಂತಹ ಕಾರ್ಯಕ್ರಮವೇ daivadevaru. ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಭಾರತಿ ಟೀಕೆ. ವೀಕ್ಷಕರೇ, ಇವತ್ತು ನಾವು ಉಡುಪಿ ಜಿಲ್ಲೆ ನಿಟ್ಟೂರು kodankur ಶ್ರೀ ಸೋಮನಾಥೇಶ್ವರ ದೇವಸ್ಥಾನದ ಸನ್ನಿಧಾನದಲ್ಲಿದ್ದೇವೆ.
ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ನಿರ್ಮಲಭಾಸಿತಶೋಭಿತಲಿಂಗಂ ಜನ್ಮಜ ದುಃಖವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ದೇವಮುನಿಪ್ರವರಾರ್ಚಿತಲಿಂಗಂ.
ವೀಕ್ಷಕರೇ, ಶ್ರೀ ಸೋಮನಾಥೇಶ್ವರ ದೇಗುಲವು ನೂತನ ಶಿಲಾಮಯ ಗರ್ಭಗುಡಿಯನ್ನು ಸಮರ್ಪಣೆಗೊಂಡು ಇವತ್ತು ಬಹಳ ವಿಜೃಂಭಣೆಯಿಂದ ಪುನಃಪ್ರತಿಷ್ಠೆ ಹಾಗೂ ಬ್ರಹ್ಮಕಲಶೋತ್ಸವವು ಸಂಭ್ರಮದಿಂದ ನಡೆಯುತ್ತಿದೆ. ಈ ಎಲ್ಲ ವಿಶೇಷತೆಯನ್ನು ಇವತ್ತಿನ daivadevaru ಸಂಚಿಕೆಯಲ್ಲಿ ನಾವು ನೀವೆಲ್ಲ ವೀಕ್ಷಿಸೋಣ.
ಉಡುಪಿ ಜಿಲ್ಲೆ ಒಂದು ಸುಸಂಸ್ಕೃತ ಸಂಸ್ಕೃತಿಯನ್ನೊಳಗೊಂಡ ಸುಂದರ ಶಾಂತವಾದ ಪ್ರದೇಶ. ಉಡುಪಿ ಜನರ ಸಂಸ್ಕೃತಿಗೆ ಮಾರು ಹೋಗದವರೇ ಇಲ್ಲ. ಅಂತಹ ಶಾಂತವಾದ ಒಂದು ಪ್ರದೇಶ ಅಂದ್ರೆ ಅದು ಉಡುಪಿ. ಉಡುಪಿ ಜಿಲ್ಲೆಯಲ್ಲಿ ಪಾವಿತ್ರ್ಯತೆಯನ್ನ ಒಳಗೊಂಡಿರುವ ಹಲವಾರು ಧಾರ್ಮಿಕ ಕ್ಷೇತ್ರಗಳಿವೆ. ಅಂತಹ ಸುಪ್ರಸಿದ್ಧ ದೇವಳಗಳಲ್ಲಿ ಶ್ರೀ ಸೋಮನಾಥೇಶ್ವರ ದೇವಸ್ಥಾನವೂ ಒಂದು. ಇತಿಹಾಸ ಪ್ರಸಿದ್ಧ ಸೋಮನಾಥೇಶ್ವರ ದೇವಳವು ಮಂಗಳೂರಿನಿಂದ ಸುಮಾರು ಅರವತ್ತು ಕಿಲೋಮೀಟರ್ ದೂರದಲ್ಲಿರುವ ಉಡುಪಿ ಜಿಲ್ಲೆಯ ನಿಟ್ಟೂರು ಕೊಡಂಕೂರಿನಲ್ಲಿದೆ. ಉಡುಪಿಯ ಶ್ರೀ ಸೋಮನಾಥೇಶ್ವರ ದೇವಸ್ಥಾನದಲ್ಲಿ ಇತ್ತೀಚೆಗೆ ಶ್ರೀ ಸೋಮನಾಥೇಶ್ವರ ಸತ್ಕರ್ಮಗಳು ಶ್ರೀ ದೇವಳದ ತಂತ್ರಿಗಳಾದ ವೇದಮೂರ್ತಿ ಪುತ್ತೂರು ಶ್ರೀ ಉದಯ ತಂತ್ರಿಗಳು ಹಾಗೂ ವೇದಮೂರ್ತಿ ಬಾಲಕೃಷ್ಣ ತಂತ್ರಿ ಅರ್ಚಕರು ಶ್ರೀ ಚಂದ್ರಮೌಳೀಶ್ವರ ದೇವಸ್ಥಾನ ರಜತ ಪೀಠಪುರ ಇವರ ನೇತೃತ್ವದಲ್ಲಿ ಶ್ರೀ ಸೋಮನಾಥೇಶ್ವರ ದೇವರ ಪ್ರತಿಷ್ಠೆ ಮತ್ತು ಪರಿವಾರ ದೇವರುಗಳ ಪುನಃ ಪ್ರತಿಷ್ಠೆ ಮತ್ತು ಬ್ರಹ್ಮಕಲಶೋತ್ಸವವು ಅತ್ಯಂತ ವೈಭವದಿಂದ ನಡೆಯಿತು.
ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ ಶ್ರೀ ಗುರುಭ್ಯೋ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಆ ಕಲಶ ಕಲಶಾಭಿಷೇಕವು ಬ್ರಹ್ಮ ಕಲಶಾಭಿಷೇಕ ಅಂದು ಪುದಾರು. ಅಧಿವಾಸ ಮಲ್ಪನಿದಾತ್ರ ನೆಕ್ಕು ಬ್ರಹ್ಮ ಕಲಶ ಅಂದು ಪುದಾರು. ಒಟ್ಟು ಸೊನ್ಪತ್ತನಾಲು ಕಲೆಗಳು ನೆಕ್ಕು ಕಲಶ ಅಂದು ಪುದಾರು ಬರಿಯರೆ ಕಾರಣ ವಿಶೇಷವಾದ ಸೊನ್ಪತ್ನಾಲು.
ब्रह्ममुरारिसुरार्चितलिङ्गं निर्मलभासितशोभितलिङ्गम् जन्मजदुःखविनाशकलिङ्गं तत्प्रणमामि सदा शिवलिङ्गम्। देवमुनिप्रवरार्चितलिङ्गम् कामदहं करुणाकरलिङ्गम् रावणदर्पविनाशनलिङ्गं तत्प्रणमामि सदा शिवलिङ्गम्।
ಸರ್ವಸುಗಂಧಿಸುಲೇಪಿತಲಿಂಗಂ ಬುದ್ಧಿವಿವರ್ಧನಕಾರಣಲಿಂಗಂ ಸಿದ್ಧಸುರಾಸುರವಂದಿತಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಕನಕಮಹಾಮಣಿಭೂಷಿತಲಿಂಗಂ ಫಣಿಪತಿವೇಷ್ಟಿತಶೋಭಿತಲಿಂಗಂ.
ನಮಸ್ಕಾರ, ನನ್ನ ಹೆಸರು ಕರಂಬಳ್ಳಿ ಶಿವರಾಮ್ ಶೆಟ್ಟಿ. ಶ್ರೀ ಸೋಮನಾಥೇಶ್ವರ ದೇವಸ್ಥಾನ ನಿಟ್ಟೂರು kodankur ಇದರ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷ. ನಮ್ಮ ಈ ಸೋಮನಾಥೇಶ್ವರ ದೇವಸ್ಥಾನವು ಬಹಳ ಪ್ರಾಚೀನ ಕಾಲದ್ದಾಗಿರುತ್ತದೆ. ಇದರ ಯಾವಾಗ ಇದು ಸ್ಥಾಪನೆಗೊಂಡಿತಂತ ಕ ನಿಜವಾಗಿ ನಿಖರವಾಗಿ ಇದರ ಮಾಹಿತಿ ಇಲ್ಲ. ಆದರೆ ಅಚ್ಯುತ ಶರ್ಮರು ಬರೆದ ಪುಸ್ತಕದ ಪ್ರಕಾರ ಹದಿಮೂರನೇ ಶತಮಾನದಲ್ಲಿ ಅರಸರು ಇದನ್ನು ಜೀರ್ಣೋದ್ಧಾರಗೊಳಿಸಿದರು. ಅಲೂಪ ಅರಸರು ಇದನ್ನು ಜೀರ್ಣೋದ್ಧಾರಗೊಳಿಸಿದರು. ಆನಂತರ ಇದು ಬಹಳ ಬಹಳ ವಿಜೃಂಭಣೆಯಿಂದ ಇಲ್ಲಿ ಸೇವೆಗಳು ನಡೀತಾ ಇದ್ದವು. ಹಾಗೆ ನಿಟ್ಟೂರು ಸೋಮನಾಥೇಶ್ವರ ಭುವನಶಂಕರ ಎನ್ನುವ ಕೀರ್ತಿಯನ್ನು ಇದು ಪಡೆದುಕೊಂಡಿತ್ತಂತೆ. ಆನಂತರ ಕಾಲಗತಿಗೆ ಅನುಗುಣವಾಗಿ ಅದು ಅಜೀರ್ಣಾವಸ್ಥೆಯನ್ನು ಹೊಂದುತ್ತಾ ಸಂಪೂರ್ಣವಾಗಿ ನಿರ್ನಾಮವಾಗಿ ಹೋಗಿತ್ತು. ಸಾವಿರದ ಒಂಬೈನೂರ ತೊಂಬತ್ತನೇ ತೊಂಬತ್ತನೇ ಇಸ್ವಿಯಲ್ಲಿ ಗ್ರಾಮಸ್ಥರೆಲ್ಲ ಸಭೆ ಸೇರಿ ಶ್ರೀ ಗುಂಡೂರಾವ್ ಶೆಟ್ಟರ ನೇತೃತ್ವದಲ್ಲಿ ಶ್ರೀ ಲಕ್ಷ್ಮೀನಾರಾಯಣ ತಂತ್ರಿಗಳ ಮಾರ್ಗದರ್ಶನದಲ್ಲಿ ಒಂದು ಜೀರ್ಣೋದ್ಧಾರ ಸಮಿತಿಯನ್ನು ರಚಿಸಲಾಯಿತು. ನಿಜವಾಗಿಯೂ ವಿಷ್ಣುಮೂರ್ತಿ ದೇವಸ್ಥಾನ ಕೂಡ ಅಜೀರ್ಣ ಸ್ಥಿತಿಯಲ್ಲಿತ್ತು. ಅದನ್ನು ಜೀರ್ಣೋದ್ಧಾರ ಮಾಡಬೇಕಂತ ದಿವಂಗತ ಶ್ರೀ ಗುಂಡೂರಾವ್ ಶೆಟ್ಟರು ಎಲ್ಲರನ್ನು ನಮ್ಮನ್ನೆಲ್ಲ ಒಟ್ಟುಗೂಡಿಸಿದ್ರು. ಆದರೆ ಆ ಪ್ರಶ್ನೆ ಹಾಕಿದಾಗ ಸೋಮನಾಥೇಶ್ವರ ಇದು ಅವನ ಮೂಲ ಕ್ಷೇತ್ರ, ಇಲ್ಲಿ ಅಧಿದೇವತೆ ಅವನು, ಆದ್ದರಿಂದ ಅವನಿಗೆ ಒಂದು ಚಿಕ್ಕದಾದರೂ ಗುಡಿಯನ್ನು ನಿರ್ಮಿಸದೆ ನಿಮಗೆ ವಿಷ್ಣುಮೂರ್ತಿ ದೇವಸ್ಥಾನ ಗುಡಿ ನಿರ್ಮಿಸುವ ಹಾಗೆ ಇಲ್ಲ ಅಂತ ಪ್ರಶ್ನೆಯಲ್ಲಿ ಕಂಡು ಬಂತು. ಆ ಪ್ರಕಾರ ಶ್ರೀ ಸೋಮನಾಥೇಶ್ವರ ದೇವರಿಗೆ ಒಂದು ಚಿಕ್ಕ ಗುಡಿಯನ್ನು ನಿರ್ಮಿಸಲಾಯಿತು. ಮಾರನೇ ವರ್ಷ ಎರಡು ಸಾವಿರದ ಇಸ್ವಿಯಲ್ಲಿ ಶ್ರೀ ವಿಷ್ಣುಮೂರ್ತಿ ದೇವರಿಗೆ ಭವ್ಯವಾದ ಒಂದು ಗುಡಿಯನ್ನು ಶ್ರೀ ಗುಂಡೂರಾವ್ ಶೆಟ್ಟರ ನೇತೃತ್ವದಲ್ಲಿ ನಾವೆಲ್ಲ ಸಮಿತಿಯಲ್ಲಿದ್ದೆವು, ನಮ್ಮನ್ನೆಲ್ಲ ಸಮಿತಿಯಲ್ಲಿ ಕೂಡಿಕೊಂಡವರು ಮಾಡಿದರು.
ಯಾನು ಸೋಮನಾಥೇಶ್ವರ ದೇವಸ್ಥಾನ ಜೀರ್ಣೋದ್ಧಾರ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ನಾರಾಯಣ್ ಜತ್ತನ್. ಎಂಕಲೆಗ್ ಜೀರ್ಣೋದ್ಧಾರ ಸಮಿತಿ ಮಲ್ತುಂಡು. ಅವೇಡ್ ಬೊಕ್ಕ ಎಂಕಲ್ ಉಪಸಮಿತಿ ಮಲ್ತ ಉಪಸಮಿತಿದಾಗಲು ಮೇತ ಎಡ್ಡೆ ಬೇಲೆ ಮಲ್ತೊಂದುಲ್ಲೆರ್. ಅಂಚನೆ ಊರ್ದ ಪರ ಊರ್ದ ಮಾನ್ಯರ್ ಮಾತ ಎಡ್ಡೆ ಸೇವೆಯನ್ನು ಕೊರೊಂದು ಅಂಚನೆ ಅಗಲ ಕಾಣಿಕೆಯನ್ನು ಕೊರೊಂದ್ಲ ಉಲ್ಲೆರ್, ನನಲ ಕೊರೊಂದುಲ್ಲೆರ್, ದುಮ್ಮುಲ ಕೊರ್ತೇರು, ಎಡ್ಡೆಡ್ ಕೊರೊಂದುಲ್ಲೆರ್. ಪೂ ಮಾತ ಜನ ಊರ್ದಾಗ ಪೂರ ಸಹಕಾರ ಕೊರೊಲ್ಲೆರ್. ಅಗಲೆ ಮಾತ ಎನ್ನ ಕೃತಜ್ಞತೆಯನ್ನು ಸಲ್ಲಿಸೊಂದು ಎನ್ನ ರಡ್ಡು ಪಾತ್ರ ಮುಗಿಸೊಂದು.
ಎನ್ನ ಪುದರ್ ಡಿ ಬಾಲಕೃಷ್ಣ ಶೆಟ್ಟಿ, ಮುನ್ಸಿಪಾಲ್ಟಿದ ಮೆಂಬರ್ ಯಾನ್ ಕಕ್ಕುಂಜವಾಡದ. ನಮ್ಮ ನಿಟ್ಟೂರುದ ಗ್ರಾಮಡು ಒಂಜಿ ಪೊರ್ಲುಗಂಟದ ಸೋಮನಾಥೇಶ್ವರ ದೇವಸ್ಥಾನ ಇನಿ ಪುನಃ ಪ್ರತಿಷ್ಠೆ ಆದ್ ಬ್ರಹ್ಮಕಲಶ ಆವೊಂದುಂಡು. ಈ ಊರ್ದ ಜನಕುಲೆಗ್ ಬಾರಿ ಒಂಜಿ ಸಂತೋಷ ಆತುಂಡು. ದಯಪಂಡ ಈ ಊರ್ದಗಲೆಗ್ ಮಸ್ತ್ ವರ್ಷೊಡಿಂಚಿ ಒಂಜಿ ಆಸೆ ಆತುಂಡು. ಪೂರ ಊರ್ದ ಲಕ್ಕನೆ ನಮ್ಮ ನಿಟ್ಟೂರದ ಊರುಡ್ಲ ಒಂಜಿ ಪೊರ್ಲ ದೇವಸ್ಥಾನ ಆವೊಡು.
ಎಂಕಲೆಗ್ಲ ಆ ದೇವರನ್ನ ಒಂಜಿ ಆಶೀರ್ವಾದ ಕೊಡುವ ಒಂಜಿ ನೆಟ್ಟು ಮಸ್ತ್ ಊರ್ದ ಹಿರಿಯರು ಕಿರಿಯರು ಮಾತೆರ್ಲ ಒಟ್ಟಾದು ಒಂಜಿ ಪೊರ್ಲು ದೇವಸ್ಥಾನ ಕಟ್ಟಿಯರು. ಅಂಚ ಈ ದೇವಸ್ಥಾನ ಇನ್ನು ಎಂಚ ಬ್ರಹ್ಮ ಕಲಶ ಅದು ಈತ ಪೊರ್ಲು ಕಾರ್ಯಕ್ರಮ ಅಂಡ ಅಂಚ ಪ್ರತಿನಿತ್ಯಲ ಈ ಊರು ನಮ್ಮ ಒಂದು ದೇವಸ್ಥಾನಡು ಪೂಜೆ ಪುರಸ್ಕಾರ ಅವಡು ಭಕ್ತರು ಬರ್ಪಿನ ಕಮ್ಮಿಯಾರೆ ಬಲ್ಲಿ. ಅಂಚ ಈ ನಮ್ಮ ನಿಟ್ಟೂರು ಊರ್ದ ಒಂಜಿ ಈ ದೇವಸ್ಥಾನ ನಮ್ಮ ಇಡೀ ದೇಶೋಡಿಯ ಪುದರ್ಪಡ್ ಬಂದು ಎಂಕಲ್ನ ಬರೋ ಆಸೆ. ಐಕ್ ಮಾತ ಬಂದು ನಮ್ಮ ಭಕ್ತ ಮೇಲೆ ಅಂಕಲ್ ಸಪೋರ್ಟ್ ಮಲ್ಪೊಡು ಬಂದು ಏನಾರು ಪಾತ್ರ ಮುಗಿಪೆ. ಯಾನು ಈ ಕಮಿಟಿದ ಉಪಾಧ್ಯಕ್ಷ ಅದು ಕೆಲಸ ಮಾಡ್ತಾನಲ್ಲೇ.
ಬ್ರಹ್ಮಕಲಶಾಭಿಷೇಕದ ಪ್ರಯುಕ್ತ ಸೋಮನಾಥೇಶ್ವರ ದೇವರನ್ನ ವಿಶೇಷ ಹೂಗಳಿಂದ ವಿಭಿನ್ನವಾಗಿ ಅಲಂಕರಿಸಲಾಗಿತ್ತು. ಮುಂಜಾನೆಯಿಂದಲೇ ಭಕ್ತರು ತಮ್ಮ ಇಷ್ಟದ ದೇವರಿಗೆ ಪೂಜೆಗಳನ್ನ ಮಾಡ್ತಿದ್ರು. ಭಕ್ತರ ಅದೇನೇ ಕೋರಿಕೆಗಳಿದ್ರೂ ಈಡೇರಿಸುವವರಂದ್ರೆ ಶ್ರೀ ಸೋಮನಾಥ ದೇವರು. ಶ್ರೀ ಶ್ರೀ ವಿಶ್ವಪ್ರಿಯ ತೀರ್ಥ ಶ್ರೀಪಾದರು ಶ್ರೀ ಅದಮಾರು ಮಠ ಹಿರಿಯ ಪೀಠ ಇವರ ದಿವ್ಯ ಉಪಸ್ಥಿತಿಯಲ್ಲಿ ಶ್ರೀ ಸೋಮನಾಥೇಶ್ವರ ದೇವರ ಪ್ರತಿಷ್ಠೆ ಮತ್ತು ಪರಿವಾರ ದೇವರುಗಳ ಪ್ರತಿಷ್ಠೆಯು ಅತ್ಯಂತ ವೈಭವದಿಂದ ನಡೆಯಿತು.
ದಕ್ಷಸುಯಜ್ಞವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಕುಂಕುಮಚಂದನಲೇಪಿತಲಿಂಗಂ ಪಂಕಜಹಾರಸುಶೋಭಿತಲಿಂಗಂ ಸಂಚಿತಪಾಪವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ.
ಸಂತೋಷ್ ಜತ್ತನ್ ಬಂದು ನಗರಸಭಾ ಸದಸ್ಯ ನಿಟ್ಟೂರು ವಾರ್ಡ್. ಭಾರಿ ಖುಷಿತ ದಿನ ಇನಿ ಎಂಕಲ ನಿಟ್ಟೂರುದ ಜನಕುಲೆಗ್. ಪ್ರತಿಯೊಂಜಿ ಇಲ್ಲದಗಲ ಬತ್ತು ಮುಲ್ಪ ಭಾರಿ ಎಡ್ಡೆ ಬೇಲೆ ಮಲ್ತೆರ್. ಸೋಮನಾಥೇಶ್ವರ ದೇವಸ್ಥಾನ ಉದ್ಘಾಟನೆ ಓಪನಿಂಗ್ ಆತುಂಡು. ಎಂಕಲ ಊರುಡು ಭಾರಿ ಖುಷಿ ಆಂಡ್. ಊರುಗೊಂಜಿ ಎಡ್ಡೆ ದೇವಸ್ಥಾನ ಆಂಡ್. ಊರಾಗಲ ಒಟ್ಟದ ಬೇಲೆ ಮಲ್ತೆರ್ ಶಿವರಾಮ್ ಶೆಟ್ಟರ್ನ ನೇತೃತ್ವಡು.
ನಾನು ಕೂಡ ಈ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿಯ ಜೊತೆ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಿದ್ದೇನೆ. ನಮಗೊಂದು ಸಂತೋಷ ಸನ್ ಸಂಗತಿ ಅಂದರೆ ಇದು ಬಹಳ ವರ್ಷದ ಒಂದು ಕನಸು. ಆ ಕನಸು ಇವತ್ತು ಈಡೇರಿದೆ ಅಂತ ಹೇಳಿದರೆ ಅದು kodankur ನಿಟ್ಟೂರು ವಾರ್ಡಿನ ಜನರ ಒಂದು ಒಳ್ಳೆಯ ಸಂಗತಿ ಅಂತ ನಾನು ಈ ಸಮಯದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದರೆ ಈ ದೇವಸ್ಥಾನ ಒಂದು ಅಜೀರ್ಣ ವ್ಯವಸ್ಥೆಯಲ್ಲಿದ್ದಂಥ ಸಂದರ್ಭದಲ್ಲಿ ಈ ಊರಿನ ನಗರಸಭಾ ಸದಸ್ಯರನ್ನು ಒಳಗೊಂಡಂಥ ಒಂದು ಸಮಿತಿ, ಹಾಗೆ ನಾರಾಯಣ ಜತ್ತನ್, ಹಾಗೆ ನಮ್ಮ ಸಮಿತಿಯ ಅಧ್ಯಕ್ಷರಾದ ಶಿವ ಶಿವರಾಮ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಮುಂಬೈಯಿಂದ ಹಿಡಿದು ಊರಿನವರಿಗೆ ಎಲ್ಲ ಜನರ ಒಂದು ಸಹಾಯದಿಂದ ಇವತ್ತು ಈ ಇಂತಹ ಒಂದು ದೇಗುಲವನ್ನು ಕಾಣುವಂಥ ಸಂದರ್ಭ ಈ ಊರಿನ ಜನರಿಗೆ ಬಂದಿದೆ. ನಿಜವಾಗಲೂ ಇದೊಂದು ಜಾತ್ರೆ ಅಂತ ಹೇಳ್ಬೋದು.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಇಂಚ ಇದ ನ್ಯಾಯ ಇತ್ತ ನಡತೊಂದು ಅಂಚಿತ್ತಿನವೇ ನ್ಯಾಯ ಈ ಕ್ಷೇತ್ರ ನಡತೊಂದು ಇತ್ತನ್ನು ಪನ್ಪಿನಂಚಿತ್ನ ಒಂದೆಲ್ಲ ಮುಲ್ಪ ಇತಿಹಾಸಕಾರರು ಉಲ್ಲೇಖ ಮಲ್ದೇರು. ಆ ಪ್ರಕಾರ ಶ್ರೀ ಸೋಮನಾಥೇಶ್ವರ ದೇವಸ್ಥಾನ ಸಾಧಾರಣ ಇರುವ ವರ್ಷದ ಪಿರವುಡು ಶ್ರೀ ಮಾನ್ಯ ಗುಂಡರಾಜ್ ಶೆಟ್ರು ಇನಿ ಆರು ದೈವಾಧೀನಾಥರು ಆರು ಈ ಕ್ಷೇತ್ರನು ಜೀರ್ಣೋದ್ಧಾರ ಮಲ್ಪನಗ ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನ ಅವು ಪೂರ್ಣ ಪ್ರಮಾಣದ ದೇವಸ್ಥಾನ ಜೀರ್ಣೋದ್ಧಾರ ಕೈಪಾಡಿನ ಸಮಯಡು ಐತ ಕೆಲಸ ಪೂರ ಒಂಜಿ ಅಡೆ ಅಡೆತಡೆ ಬತ್ತನ್. ಆ ಸಮಯಡು ನೆಟ ಪ್ರಶ್ನೆ ಪಾಡನೆದಾಗ ಬೆಳ್ಮಣ್ಣು ಭಟ್ರು ಪ್ರಶ್ನೆ ಪಾಡನೆ ಸಮಯಡು ನೆಟ ಸೋಮನಾಥೇಶ್ವರನೇ ಅಧಿಪತಿ ಈ ಕ್ಷೇತ್ರ ಬಂಡದ ಬತ್ನೆ ಇಟ ಸರದು ಪ್ರಥಮವಾದ ಸೋಮನಾಥೇಶ್ವರ ಗುಂಜಿ ಎಲ್ಲ ಶಿಲೆತ ಗುಡಿನ ಕಟ್ಟದು ಅದಕ್ಕೆ ಪ್ರಥಮ ಬ್ರಹ್ಮಕಲಶ ಮಲ್ತಿನ ಹಿಡಿದು ಬೊಕ್ಕ ಶ್ರೀ ವಿಷ್ಣುಮೂರ್ತಿ ದೇವರನ್ನ ಮಾತ ಕೆಲಸ ಕಾರ್ಯ ಪೋಂಡು.
ಈ ವಿನೂತನ ದೇವಾಲಯ ನಿರ್ಮಾಣವೇ ಒಂದು ದೇವನುಡಿ. ಈ ಪ್ರದೇಶದಲ್ಲಿ ದೇವಳ ನಿರ್ಮಾಣವಾಗಬೇಕೆಂಬ ಜನರ ಬೇಡಿಕೆಯಂತೆ ಸುಸಜ್ಜಿತವಾದ ಶ್ರೀ ಸೋಮನಾಥೇಶ್ವರ ದೇವಳವು ನಿರ್ಮಾಣವಾಗಿದೆ. ಸಾವಿರದ ಆರುನೂರು ವರ್ಷಗಳ ಹಿಂದೆಯೇ ಈ ದೇಗುಲವು ನಿರ್ಮಾಣವಾಗಿತ್ತು. ಕ್ರಮೇಣ ಈ ದೇವಳವು ಶಿಥಿಲಾವಸ್ಥೆಯನ್ನ ಹೊಂದಿತ್ತು. ಆದರೆ ದೇವರ ಇರುವಿಕೆ ಇಲ್ಲಿ ಗೋಚರವಾಗುತ್ತಿದ್ದ ಕಾರಣ ಸೋಮನಾಥೇಶ್ವರ ದೇವರಿಗೆ ಸೂಕ್ತವಾದ ದೇವಳವನ್ನ ನಿರ್ಮಾಣ ಮಾಡಬೇಕೆಂದು ದೇವರಾಜ್ಞೆಯಾಗಿದ್ದ ಕಾರಣ ಉಡುಪಿಯ ಕೊಳಂಕೂರಿನಲ್ಲಿ ಸುಪ್ರಸಿದ್ಧವಾದ ಶ್ರೀ ಸೋಮನಾಥೇಶ್ವರ ದೇವಸ್ಥಾನವು ನಿರ್ಮಾಣಗೊಂಡು ಭಕ್ತರನ್ನ ಸಲಹುತ್ತಿದ್ದಾನೆ. ವಿಶೇಷವಾಗಿ ಪುಣ್ಯಾಹವಾಚನ, ಗಣಯಾಗ, ವಿಶೇಷ ಶಾಂತಿ ಹೋಮ, ಕಲಶಾಭಿಷೇಕ, ಸೋಮನಾಥೇಶ್ವರ ದೇವರಿಗೆ ಬ್ರಹ್ಮ ಕುಂಭಾಭಿಷೇಕ, ನ್ಯಾಸಪೂಜೆ, ಭಜನೆ, ಮಹಾಪೂಜೆ, ಅವಭೃತ ಬಲಿ, ಪಲ್ಲಪೂಜೆ, ಇನ್ಸ್ಟ್ರುಮೆಂಟಲ್ ಮ್ಯೂಸಿಕ್, ಆರಾಧನಾ ಪೂಜೆ, ರಾತ್ರಿ ಪೂಜೆ, ಶ್ರೀ ರಂಗಪೂಜೆಯು ಊರ ಪರವೂರ ಮಹಾದಾನಿಗಳ ಸಹಕಾರದಿಂದ ಅದ್ಧೂರಿಯಾಗಿ ನಡೆಯಿತು. ಅಳುಪ ರಾಜವಂಶರು ಇದ್ದಾಗಲೇ ಸ್ಥಾಪಿಸಲ್ಪಟ್ಟ ಈ ದೇವಳವು ಸುಮಾರು ಸಾವಿರದ ಆರುನೂರು ವರ್ಷಗಳಿಂದಲೂ ಪವಾಡಗಳನ್ನು ಸೃಷ್ಟಿ ಮಾಡುತ್ತಿದ್ದುದು ಇಲ್ಲಿನ ಭಕ್ತರಿಗೆ ತಿಳಿದು ಬಂದಿದೆ.
ಕಷ್ಟಗಳೇನೇ ಇದ್ದರೂ ಭಕ್ತರ ಒಂದೇ ಬೇಡಿಕೆಯಲ್ಲಿ ತನ್ನನ್ನ ನಂಬಿದ ಭಕ್ತರ ಎಲ್ಲ ಕಷ್ಟಗಳನ್ನ ಈಡೇರಿಸುವಾತ ಶ್ರೀ ಸೋಮನಾಥ ದೇವ. ಉಡುಪಿಯಲ್ಲಿ ಕೃಷ್ಣ ಮಂದಿರ ಹೇಗೋ ಅಷ್ಟೇ ಪ್ರಾಮುಖ್ಯತೆಯನ್ನು ಒಳಗೊಂಡ ಹಾಗೂ ಪವಾಡಗಳನ್ನ ಹೊಂದಿದ ದೇವಳವೇ ಶ್ರೀ ಸೋಮನಾಥೇಶ್ವರ ದೇವಸ್ಥಾನ, ನಿಟ್ಟೂರು, kodankur, ಉಡುಪಿ ದೇವಳ. ದೇವಳದಲ್ಲಿ ಶ್ರೀ ಸೋಮನಾಥೇಶ್ವರ ದೇವರ ಪ್ರತಿಷ್ಠೆ ಹಾಗೂ ಪರಿವಾರ ದೇವರುಗಳ ಪ್ರತಿಷ್ಠಾ ಮಹೋತ್ಸವಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸಿದ್ದು, ಸೇರಿದ್ದ ಎಲ್ಲ ಭಕ್ತರಿಗೂ ಊರ ಪರವೂರ ಮಹಾದಾನಿಗಳ ಸಹಕಾರದಿಂದ ಅನ್ನಪ್ರಸಾದವು ಯಾವುದೇ ವಿಘ್ನಗಳಿಲ್ಲದೆ ನಿರ್ವಿಘ್ನವಾಗಿ ನೆರವೇರಿತು.
ಶರಣೆಂಬೆನು ವಿಠಲ, ಶರಣು ನಿನಗೆ ಶರಣೆಂಬೆನು ವಿಠಲ, ಕರುಣವಾರಿಧಿಯನ್ನ ಕಾಯೋ ವಿಠಲ, ವಿಠಲ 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 ವಿಠಲ.
ದೇವಗಣಾರ್ಚಿತ ಸೇವಿತಲಿಂಗಂ ಭಾವೈರ್ಭಕ್ತಿಭಿರೇವ ಚ ಲಿಂಗಂ ದಿನಕರಕೋಟಿ ಪ್ರಭಾಕರಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಅಷ್ಟದಲೋಪರಿವೇಷ್ಟಿತಲಿಂಗಂ ಸರ್ವಸಮುದ್ಭವಕ.
ಎಂಕಲ್ನ ಕಾರ್ಯಕರ್ತರು ಬರ ಭಾರಿ ಸಕ್ರಿಯ ಕಾರ್ಯಕರ್ತರನಗಲು ಎಂಕಲ್ಲ ಭಾರಿ ಖುಷಿ ಕೊರ್ಪಿನ ಸಂಗತಿ ಅಂದಂಡ ಹರಿಹರ ಕ್ಷೇತ್ರಡು ಇತ್ನಟ್ಟ ಹರಕೊಂಜಿ ಪ್ರಸಿದ್ಧವಾಯಿನ ಒಂಜಿ ದೇವಾಲಯ ಅವಡು ಪ್ರಸಿದ್ಧವಾಯಿನ ಅಂಚನ ಒಂಜಿ ಒವ್ವೇ ರೀತಿಯ ಇತ್ತಜ್ಜಿ ಅಂಚ ಮೊರನಿ ಇಂಜಿನ ಕೋಡೆಡಿಂಚಿ ಮೊರನಿ ಏಳೆಡಿಂಚಿ ಎಂಕಲ್ ಪ್ರಾರಂಭ ಮಲ್ತಿನಂಚಿನ ಈ ಒಂಜಿ ಬ್ರಹ್ಮಕಲಶದ ಪೂರ್ವಭಾವಿ ಕಾರ್ಯಕ್ರಮಲು ಭಾರಿ ವಿಜೃಂಭಣೆ ನಡ್ತೊಂದುಂಡು. ಆ ದೇವಸ್ಥಾನದ ಹಿಂದೆ ಶ್ರಮಿಸಿದಂಚಿನ ಪೂರಗಲ್ಲ ಒಂಜೆ ಅಪ್ಪನ ಜೋಕುಲ್ಲಕ್ಕ ಎಂಕಲ್ ಕೆಲಸ ಮಲ್ದ.
ಯಾನ್ ದೇವಿಕಾ ಶೆಟ್ಟಿ, ಗುಂಡುರಾಜ್ ಶೆಟ್ರು ನೆಟ ನಿಟ್ಟೂರ್ದ ಗುಂಡುರಾಜ್ ಶೆಟ್ರು ನಾ ಮರ್ಮಾಲ್ ಯಾನ್. ಎಂಕ್ಲು ನಿಟ್ಟೂರ್ದಕ್ಕುಲೆ ಯಾನ್ ಇಡೆ ಬೈದಿನಾಲ್. ಎಂಕ್ಲು ಈ ಟೆಂಪಲ್ ಫಸ್ಟ್ ವಿಷ್ಣುಮೂರ್ತಿ ಟೆಂಪಲ್ ಸ್ಥಾಪನಾ ಆಪುನೆಡ್ದಿಂಚ ಬರೊಂದುಲ್ಲ. ಇತ್ತೆ ಇತ್ತು ಮಲ್ಲ ಟೆಂಪಲ್ ಕಟ್ಟುನ, ಶಿವ ಮಂದಿರ ಕಟ್ಟುನ, ಬೊಕ ಈಶ್ವರ ಟೆಂಪಲ್ ಸ್ಥಾಪನ ಆಪುನ, ಬ್ರಹ್ಮಕಲಶ ಆಪುನ ಮತ ಕೇಂದ್ರ ಎಂಕ್ಲೆಗ್ ಬಾರಿ ಖುಷಿಯಾದ್ ಎಂಕ್ಲು ಅಲ್ಪಡ್ದು ಬೈದೈತೆ. ಇಂದು ಒಂಜಿ ಮಲ್ಲ ಮಲ್ಲ ಒಂಜಿ ಮಲ್ಲ ವ್ಯವಹಾರ. ಇಂದೇನು ಒರಿ ಎತ್ತು ಮಲ್ಪುನಿ ಮಸ್ತ್ ಜನ ಸೇರ್ದು ಅವೇನು ಮಲ್ತದೇರು.
ನನ್ನ ಹೆಸರು ರಶ್ಮಿತಾ ಬಾಲಕೃಷ್ಣ ಶೆಟ್ಟಿ, ಮಾಜಿ ನಗರಸಭಾ ಸದಸ್ಯೆ ನಾನು. ನಮ್ಮೆಲ್ಲರ ಆರಾಧ್ಯ ದೇವರಾಗಿರುವಂಥ ಶ್ರೀ ಸೋಮನಾಥೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಕ್ರಮ ನಾಲ್ಕು ದಿವಸದಿಂದ ಇವತ್ತು ಕೊನೆಯ ದಿನ ಸಹ ಕಾರ್ಯಕ್ರಮ ಬಹಳ ಒಳ್ಳೆಯ ರೀತಿಯ ಕಾರ್ಯಕ್ರಮವಾಗಿ ನಡೆದು ಬರ್ತಾ ಇದೆ. ಅದೇ ರೀತಿಯಾಗಿ ಮೊನ್ನೆ ಐದು ತಾರೀಕಿಗೆ ನಡೆದಂಥ ಹೊರೆಕಾಣಿಕೆ ಕಾರ್ಯಕ್ರಮದಲ್ಲಿ ಬಹಳ ಒಂದು ಪರ್ಯಾಯದ ಹೊರೆಕಾಣಿಕೆ ಯಾವ ರೀತಿ ನಡೀತದೆ ಅದಕ್ಕಿಂತ ಒಳ್ಳೆ ವಿಜೃಂಭಣೆ ರೀತಿಯಲ್ಲಿ ಹೊರೆಕಾಣಿಕೆ ಕಾರ್ಯಕ್ರಮ ನಡೆದಿದೆ. ಮತ್ತು ಮಹಿಳೆಯರು ತುಂಬ ಸಂಖ್ಯೆಯಲ್ಲಿ, ಅದರಲ್ಲಿ ನಾವು ಎನ್ಸ್ಕೊಂಡಿದ್ವಿ ಒಂದು ಐನೂರು ಮಹಿಳೆಯರು ಭಾಗವಹಿಸುವಂತ, ಆದರೆ ಒಂದು ಒಂದು ಸಾವಿರ ತನಕ ಅಷ್ಟು ಮಹಿಳೆಯರು ಒದ್ದ ಅಷ್ಟು ಜನ ಮಹಿಳೆಯರು ನಮ್ಮ ಈ ಹೊರೆಕಾಣಿಕೆಯಲ್ಲಿ ಭಾಗವಹಿಸಿದ್ದಾರೆ, ಎಲ್ಲ ಊರಿನ ಮಹಿಳೆಯರೇ.
ಇಷ್ಟೊತ್ತು ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಸೋಮನಾಥೇಶ್ವರ ದೇವಸ್ಥಾನದಲ್ಲಿ ನಡೆದಂತಹ ಬ್ರಹ್ಮಕಲಶೋತ್ಸವದ ವಿಶೇಷತೆಯನ್ನ. ಇದು ಇವತ್ತಿನ daivadevaru ಸಂಚಿಕೆ. ಮುಂದೆ ಇಂತಹದ್ದೇ ಒಂದು ಸುಪ್ರಸಿದ್ಧ ಕ್ಷೇತ್ರದೊಂದಿಗೆ ನಾವು ಮತ್ತೆ ನಿಮ್ಮನ್ನ ಭೇಟಿಯಾಗ್ತೇವೆ. ಅಲ್ಲಿಯವರೆಗೆ ನೋಡ್ತಾ ಇರಿ V four news. ವಂದನೆಗಳು.